ನೋಡಿ ಎಷ್ಟು ಬಾಯಿ ಜೋರು ಮಾಡ್ತಾಳೆ ಅಂತ. ಸೈಲೆಂಟ್ ಏನಿಲ್ಲ ಯಶು, ಅವಶ್ಯಕತೆ ಇಲ್ಲ, ಎತ್ಕೊಳ್ಳೋಕೆ ಜಾಸ್ತಿ ಆಗೋದಿಲ್ಲ. ನೋಡಿ ನಾನು ಮಾತಾಡಬಾರ್ದಂತ ಹೆಂಗೆ ಮಾಡ್ತಾಳೆ. ಬೀಟ್ರೋಟ್ ದೋಸೆ ಮಾಡ್ಕೊಳ್ಳೋಣ ಅಂತ ಹಿಟ್ಟನ್ನು ಸಪ್ರೇಟಾಗಿ ಎತ್ತಿಕ್ಕಿದ್ರು ಅಮ್ಮ. ಬೀಟ್ರೋಟ್ ತಿರ್ದರೆ ಕೈ ಇದು ಆ ರೀತಿ ರೆಡ್ ಕಾಣ್ತಾ ಇದೆ ಅಷ್ಟೇ. ಚೆನ್ನಾಗಿ ಫ್ರೈ ಆಗಿದೆಯಾ? ಹ್ಞೂ ನಿಜ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ಇವಾಗ ತಿನ್ನೋ ಆಸೆ ಆಗ್ತಿದೆ ಫ್ರೆಂಡ್ಸ್. ಅವತ್ತು ಇದ್ದೀನಿ, ಅದು ಸಹಿತ ಓಟ್ ಹಾಕಿ ಬಂದಿದ್ದೀನಿ ನೋಡಿ. ಇವತ್ತು ಓಟಿತ್ತು ಅಲ್ವಾ, ಅಮ್ಮ ಮೊದಲೇ ಇಲ್ಲಿ ಹೋಗಿ ಹಾಕಿ ಬಂದರು. ಹಾಕಿ ಬಂದಿದ ತಕ್ಷಣ ಜನ ಇಲ್ಲ ಅಂತ ಗೊತ್ತಾಗಿದ ತಕ್ಷಣ ಅಮ್ಮ ನನ್ನ ಸಹಿತ ಕರ್ಕೊಂಡೋಗಿ. ಸಾರಿ ಹೇಳಿ ಇವಾಗ ಯಾಕೆ ಹಾಯ್ ಫ್ರೆಂಡ್ಸ್ ಅಂತ ಹೇಳಿದೆ ಆವಾಗಲೇ ಹೇಳಿ ಇವಾಗ. ಹಾಂ ಹೇಳಲ್ವಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಆಯಿತು. ಯಶು ಮಲಗಿದ್ಲು, ಇವಾಗ ಎದ್ದಿದ್ದಳು ನೋಡಿ. ಎದ್ದಿದ ತಕ್ಷಣ ಸ್ವಲ್ಪ ಹಾಲು ಅನ್ನ ತಿನ್ಸೋಣ ಅಂತ. ಸಾಂಬಾರು ಸ್ವಲ್ಪ ಖಾರ ಇದೆ, ಅದಕ್ಕೆ ಸ್ವಲ್ಪ ಬೆಳಗ್ಗೆ ನಾವು ಹಾಲು ಕುಡ್ದಿದ್ಲಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಹಾಲು ಅನ್ನ ತಿನ್ಸೋಣ ಅಂತ. ಎಷ್ಟು ಕೂಗ್ತಾ ಇದ್ದಾಳೆ ಅಂದರೆ ಸುಮ್ಮ ಸುಮ್ಮನೆ ಕೂಗ್ತಾ ಇದ್ದಾಳೆ ಎದ್ದು, ಜಾಸ್ತಿ ತರಲೆ ಆಗಿಬಿಟ್ಟಿದ್ದಾಳೆ ಅದಕ್ಕೆ. ಅಲ್ವನಮ್ಮ? ಹಾಂ, ಹಾಯ್ ಮಾಡೋದಕ್ಕೆ ಹಾಯ್. ಹ್ಞೂ ಸರಿ, ಹಾಯ್. ಸ್ವಲ್ಪ ಬೆಳಗ್ಗೆ ದೋಸೆ ತಿಂದಿದ್ಲು, ಅದಕ್ಕೆ ಸ್ವಲ್ಪ ಈಗ ಬಿಸಿ ಅನ್ನ. ಯಶು ಯಶು ಏನು ಸೈಲೆಂಟ್ ಇಲ್ಲ, ತುಂಬ ಗಲಾಟೆ. ನಂಗೆ ಮೇಡಮ್ ಅಮ್ಮಮ್ಮ ಅಮ್ಮ ನಂದು ಊಟ ಆಯಿತು, ಮಾತ್ರೆ ನುಂಗೋದೇ ಮರ್ತು ಬಿಟ್ಟಿದ್ದೀನಿ, ಟ್ಯಾಬ್ಲೆಟ್ಸ್ ನುಂಗಬೇಕು. ತಡಿಯ ಮೇಲೆ ಮಾತಾಡ್ತಿದ್ದೀನಿ ತಾನೇ, ನಾನು ಮಾತಾಡ್ತಿದ್ದೀನಿ, ಸುಮ್ಮನೆ ಆಗ್ಬೇಕು ಹಂಗಲ್ಲ ಅಂತ. ತಿನ್ನು ತಿನ್ನಮ್ಮ, ಬೇಗ ತಿನ್ನೇನು. ಎಷ್ಟಿದೆಯಮ್ಮ? ಇನ್ನೊಂದು ಸ್ವಲ್ಪ ಇದೆ ಅಲ್ವಾ? ಹಿಂಗೆ ಸುಮ್ಮನೆ ಕೂರಿಸ್ಕೊಂಡು ಊಟ ಮಾಡಿಸ್ಬಿಟ್ರೆ ಊಟ ಮಾಡ್ತಾಳೆ. ಯಶು ಏನು ತರಲೆ ಮಾಡೋದಿಲ್ಲ ಊಟ ಮಾಡೋದಕ್ಕೆ, ಆರಾಮ್ಸೆಗೆ ನೋಡಿ. ಅವಳ ಕೈಲಿ ಕೊಟ್ಟರೆ ಅವಳೇ ತಿಂದಾಕ್ಬಿಡ್ತಾಳೆ. ಆದರೆ ಅಲ್ಲಿ ಇಲ್ಲಿ ಚೆಲ್ತಾಳಲ್ಲ ಅಂತ ಒಂದೊಂದು ಟೈಮ್ ಕೊಡೋದಿಲ್ಲ ಅಷ್ಟೇ. ಒಂದೊಂದು ಟೈಮ್ ಮಾತ್ರ ನಾನೇ ಕೊಟ್ಬಿಡ್ತೀನಿ, ಯಾರು ಊಟ ಮಾಡಿಸೋರು ಅಂತ. ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಕೊಂಡ್ಬಿಡ್ತಾಳೆ. ಚೆಲ್ಲಿದ್ರು ಪರವಾಗಿಲ್ಲ ಅಂತ ರೂಢಿ ಮಾಡ್ತೀನಿ, ಕೈಯಲ್ಲಿ ತಿನ್ನೋದನ್ನು ರೂಢಿ ಮಾಡಿಸ್ತೀನಿ. ಎತ್ತು ಎತ್ತು ಮಗಳು, ಈಗ ಬೇಡ ಈಗ ಬೇಡ ನೋಡಿ, ಕೈಯಲ್ಲಿ ತಿನ್ನೋದನ್ನು ರೂಢಿ ಮಾಡ್ತೀನಿ ಅಂದಕ್ಕೆ ಅಲ್ಲಿ ಕೈಯಲ್ಲಿ ತಿಂತೈತೆ ಮಗು ಅಲ್ವ ನಮ್ಮ? ಹ್ಞೂ ಈಗ ಎದ್ದ ಚೆನ್ನಾಗಿ ಮನಿಕೊಂಡ್ಲು ಇವತ್ತು ಮಾತ್ರ. ನನಗಂತೂ ಫುಲ್ಲು ರೆಸ್ಟು ಯಶಿಯಿಂದ ಅಲ್ವ ನಮ್ಮ? ಇಲ್ಲಂದಿರ ಅಮ್ಮ ಎತ್ಕೋ, ಅಮ್ಮ ಹಂಗೆ ಮಾಡು, ಅಮ್ಮ ಹಿಂಗೆ ಮಾಡು ಅಂತ ತುಂಬ ತಲೆ ತಿಂತಿದ್ಲು ಯಶು. ಈಗ ಈಗ ಎದ್ದ? ಹಾಂ, ನೀ ಮಲ್ಕೊಂಡಿದ್ದೆ? ಎಷ್ಟೊತ್ತು ಮಲ್ಕೊಂಡಿದ್ದಮ್ಮ? ಹ್ಞೂ ಎಷ್ಟೊತ್ತು ಮಲ್ಕೊಂಡಿದ್ದೆ? ಇವಾಗ ಎದ್ದ? ಹ್ಞೂ ಸರಿ, ತಿನ್ಕೋ, ಬೇಗ ಬೇಗ ತಿನ್ಕೋಚಿನಿ. ಫಸ್ಟ್ ಯಾರು?
ಯಾರು ಫಸ್ಟು?
ನಾನು.
ನೀನಾ? ಹ್ಞೂ ಸರಿ, ಹ್ಞೂ ಸರಿ. ನಾನು ಮಾತ್ರ ನುಂಗಬೇಕು. ಹ್ಞೂ ತಿನ್ನು ಬೇಗ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಾಂ ತಿನ್ಸಿದ್ರೆ ತಿಂದ್ಬಿಡ್ತಾಳೆ ಆರಾಮಾಗಿ, ಏನು ಎತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎತ್ಕೊಳ್ಳೋಕ್ಕೂ ಜಾಸ್ತಿ ಆಗೋದಿಲ್ಲ. ನೋಡಿ ನಾನು ಮಾತಾಡಬಾರ್ದಂತ ಹೆಂಗೆ ಮಾಡ್ತಾಳೆ ಅಲ್ಲಿ ತೋರಿಸು. ಏನು ನಿಂದು, ಏನು ಮಾಡ್ತಿದ್ದೀಯ? ಡಿಶುಮ್ ಡಿಶುಮ್ ಮಾಡಲ? ಹಾಂ ಮಾತಾಡಬಾರ್ದಂತ ಡಿಶುಮ್ ಅಂತ. ಹ್ಞೂ ಕಾಲು ನೋವಾ? ಚಕ್ಲಿ ಬೇಕಾಕು. ಇನ್ನೂ ಏನೂ ಕೆಲಸ ಇಲ್ಲ ಫ್ರೆಂಡ್ಸ್. ದೋಸೆ ಎಲ್ಲ ಮಾಡಿದ್ವಿ ಅಲ್ವಾ, ಎಲ್ಲ ಹಾಗಾಗೆ ಇದೆ. ಅನ್ನ ಸಾಂಬಾರು, ಮಧ್ಯಾಹ್ನ ಸಾಂಬಾರು ಇತ್ತಲ್ವ, ಅನ್ನನೇ ಮಾಡ್ಕೊಂಡಿದ್ವಿ. ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಹ್ಞೂ ಓಕೆ, ಇವಳಿಗೆ ಊಟ ತಿನ್ನಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ನಾನು. ತಗೊಳಮ್ಮ, ಊಟ ತಿನ್ನಿಸಿ ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಬಾಯ್ ಮಾಡು, ಆಮೇಲೆ ಸಿಗ್ತೀವಿ. ನೀಟಾಗಿ ಹೇಳು, ಆಮೇಲೆ ಸಿಗ್ತೀವಿ. Bye bye, love you all. ಹ್ಞೂ Okay friends, ಇವಾಗ ಸ್ವಲ್ಪ ಬೀಟ್ರೋಟ್ ದೋಸೆ ಮಾಡೋಣ ಅಂತ. ಬೀಟ್ರೋಟ್ ದೋಸೆ ಅಂದರೆ ನನಗೆ ತುಂಬ ಇಷ್ಟ. ಬೀಟ್ರೋಟ್ ತಂದು ಎಷ್ಟೋ ದಿನ ಆಗಿತ್ತು, ಅದು ಸ್ವಲ್ಪ ತುರಿಯೋದಕ್ಕೂ ಸಹಿತ ನೋಡಿ ಕೈ ಸ್ಕ್ರ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದು ಬೀಟ್ರೋಟ್ ಸ್ವಲ್ಪ ಒಣಗಿದ ಥರ ಆಗಿತ್ತು. ನಾನು ಇವಾಗ ಸ್ವಲ್ಪ ಬೀಟ್ರೋಟ್ ದೋಸೆ ಮಾಡ್ಕೊಳ್ಳೋಣ ಅಂತ ಹಿಟ್ಟನ್ನು ಸಪ್ರೇಟಾಗಿ ಎತ್ತಿಕ್ಕಿದ್ರು ಅಮ್ಮ ಆಲ್ರೆಡಿ. ಅದಕ್ಕೆ ಇದನ್ನು ಸಹಿತ ಹಾಕ್ಕೊಂಡು ಎಲ್ಲ ಸ್ವಲ್ಪ ಬೀಟ್ರೋಟ್ ದೋಸೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಒಂದು ತಿನ್ನೋಷ್ಟರಲ್ಲಿ ತುಂಬ ಸುಸ್ತಾಗ್ಬಿಡುತ್ತೆ. ಈ ರೀತಿ ತರಕಾರಿ ವೆಜಿಟೇಬಲ್ಸ್ ಮಕ್ಳಿಗೆ ಈ ರೀತಿ ಮಾಡ್ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು ಅಷ್ಟೇ ಜಾಸ್ತಿ ತರಕಾರಿ ತಿನ್ನಬೇಕು ಅಲ್ವ ಇವಾಗ, ಅದಕ್ಕೆ ಮಿಕ್ಸ್ ಏನು ಮಾಡೋದಿಲ್ಲ. ತರಕಾರಿ ಇದು ಈರುಳ್ಳಿ ಮತ್ತು ಬೀಟ್ರೋಟ್ ಇದೆ ಅಲ್ವಾ, ಮಿಕ್ಸ್ ಏನು ಮಾಡೋದಿಲ್ಲ, ಹಂಗೆ ಇಷ್ಟ ಆಗೋದಿಲ್ಲ. ದೋಸೆ ಮಾಡ್ಕೊಂಡಿದ್ದಾದಮೇಲೆ ನಾನು ಬೀಟ್ರೋಟ್ ತಿನ್ನೋದು ಮೇಲುಗಡೆ ಚೆನ್ನಾಗಿ ಹಾಕ್ಬಿಟ್ಟು ಮಾಡೋಣ ಅಂತ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಕೊತ್ತಂಬರಿ ಇಲ್ಲ, ಅಮ್ಮ ಇವಾಗ ತರಕಾರಿ ತರೋದಕ್ಕೆ ಅಂತ ಹೋಗಿದ್ದಾರೆ ಮಾರ್ಕೆಟ್ಗೆ. ಏನು ತರ್ತಾರೆ ಅನ್ನೋ ಗೊತ್ತಿಲ್ಲ. ನಮ್ಮಲ್ಲಿ ಒಂದಿನ ಬಿಟ್ಟು ಒಂದಿನ ತರಕಾರಿ ತರಲೇಬೇಕಾಗುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಡೈಲಿ ತರಕಾರಿ ತರಬೇಕಾಗುತ್ತೆ. ಈ ಟೈಮಲ್ಲಿ ಬೇಸಿಗೆಗಾಲ ಟೈಮಲ್ಲಿ ಏನೇ ತಂದರೂ ಒಣಗೋಗ್ಬಿಡುತ್ತೆ ಅಲ್ವಾ, ಅದಕ್ಕೆ ಒಂದಿನ ಬಿಟ್ಟು ಒಂದಿನ ತರಕಾರಿ ತರಬೇಕು. ಅದಕ್ಕೆ ಅಮ್ಮನೇ ಸಹಿತ ಕಳಿಸಿದ್ದೀನಿ. ರಂಗ ಇಲ್ಲ, ರಂಗ ಊರಿಗೋಗಿದ್ದಾನೆ, ರಂಗನೂ ಸಹಿತ ಇಲ್ಲ. ನಾನು ನಮ್ಮ ಪಾಪು ಇವಾಗ ನಮ್ಮ ಅಕ್ಕನ ಮಕ್ಕಳು ಎಲ್ಲ ಇದ್ದೀವಿ. ದೋಸೆ ಮಾಡ್ಕೊಡೋಣ ಅಂತ ಅವ್ರಿಗೆ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ. ತುಂಬ ಓಕೆ ಫ್ರೆಂಡ್ಸ್, ಇವಾಗ ನಾನು ದೋಸೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಸಹಿತ ಬೀಟ್ರೋಟ್ ದೋಸೆ ನನ್ನ ಫೇವ್ರೇಟ್ ದೋಸೆ ಮಾಡೋದು ಯಾವ ರೀತಿನೇ ಅಂತಲೂ ಸಹಿತ ಹೇಳ್ತೀನಿ. ಮತ್ತು ನಿಮ್ಮ ಮನೇಲಿ ದೋಸೆ ಹೆಂಚು ನೀಟಾಗಿ ದೋಸೆ ಎದ್ದೇಳ್ತಿಲ್ಲ ಅಂದರೆ ಕೆಲವೊಂದು ಟಿಪ್ಸನ್ನು ಸಹಿತ ಹೇಳ್ತೀನಿ. ದೋಸೆ ಎದ್ದೇಳ್ತಿಲ್ಲ ಅಂತಂದರೆ ನೀವು ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ನೈಟೇ ಚೆನ್ನಾಗಿ ಆಯಿಲಲ್ಲಿ ತಿಕ್ಕಿ ನೈಟ್ ಹೊತ್ತು ಬಿಡಬೇಕಾಗುತ್ತೆ. ಆಮೇಲೆ ಬೆಳಗ್ಗೆ ಎದ್ದು ವಾಶ್ ಮಾಡಿದ ತಕ್ಷಣ ಒಂದು ದೋಸೆ ಹುಯ್ದು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೂ ಒಂದು ಟಿಪ್ಸನ್ನು ಹೇಳ್ತೀನಿ, ಮೊಟ್ಟೆನ ಹಾಕಬೇಕಾಗುತ್ತೆ. ಮೊಟ್ಟೆ ಹಾಕಿ ಮೊಟ್ಟೆ ಎಗ್ಗು ಆಮ್ಲೆಟನ್ನು ಮಾಡಿದರೆ ದೋಸೆ ಬೇಗ ಏಳೋ ಚಾನ್ಸಸ್ ಇರುತ್ತೆ. ಈಗ ಆಲ್ರೆಡಿ ನಾನು ಬೀಟ್ರೂಟ್ ದೋಸೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೀಟ್ರೂಟ್ ದೋಸೆಗೆ ನಾವು ದೋಸೆ ಹಿಟ್ಟಿರುತ್ತಲ್ಲ ಮಾಮೂಲಿ, ಅದನ್ನು ಸ್ವಲ್ಪ ದಪ್ಪದಾಗಿ ಹಾಕೋಬೇಕಾಗುತ್ತೆ. ತುಂಬ ತೆಳುವಾಗಿ ಹಾಕ್ಕೊಂಡ್ರೆ ಬೀಟ್ರೂಟು ಅಂಟೋದಿಲ್ಲ, ಅದಕ್ಕೆ ಸ್ವಲ್ಪ ದಪ್ಪದಾಗಿರಬೇಕು. ಸೆಟ್ ದೋಸೆ ಯಾವ ರೀತಿಯಾಗಿ ಹಾಕ್ಕೊಳ್ತೀವಿ ನೋಡಿ, ಆ ರೀತಿ ಹಾಕ್ಕೊಂಡು ಸ್ವಲ್ಪ ದೊಡ್ಡದಾಗೆ ಹಾಕೊಳ್ಳಿ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೀಟ್ರೂಟ್ ತುರಿ ಸೈಡಿಗೆ ಬೀಟ್ರೂಟ್ ತುರಿನೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಎಲ್ಲ ಸೈಡು ಸಹಿತ ಬೀಟ್ರೂಟ್ ತುರಿ, ಈರುಳ್ಳಿನೂ ಸಹಿತ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಎಲ್ಲದೂ ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ನಿಮ್ಮ ಮನೇಲಿ ಕ್ಯಾರೆಟ್ ಇದ್ದರೂ ಸಹಿತ ಹಾಕ್ಕೊಳ್ಳಿ. ನನಗೆ ಹಸಿಮೆಣ್ಸಿನ್ಕಾಯಿ ತಿನ್ನೋದಕ್ಕಾಗೋದಿಲ್ಲ ಈ ಟೈಮಲ್ಲಿ, ಗ್ಯಾಸ್ಟ್ರಿಕ್ ಆಗೋ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎರಡು ಸಹಿತ ಹಾಕ್ಕೊಳ್ಬೋದು. ಹಾಕೊಂಡಿದ ತಕ್ಷಣ ಚೆನ್ನಾಗಿ ಬೇಯಿಸಬೇಕು. ದೋಸೆ ಎದೊಳೋವರೆಗೂ ನಾವು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಇದೆಲ್ಲನೂ ಸಹಿತ ಮೀಡಿಯಮ್ ಫ್ಲೇಮ್ನಲ್ಲಿ ನೀಟಾಗಿ ಕುಕ್ ಮಾಡಬೇಕು. ನಾನು ಬೆಂದಿದೆಯಲ್ವಾ ಅಂತ ಹಾಗೆ ಮೇಲೆ ಮೇಲೆ ಎತ್ತಿ ನೋಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಿಗಾಗಿರ್ಬೋದು, ಲಂಚ್ ಬಾಕ್ಸಿಗಾಗಿರ್ಬೋದು, ಒಂದೇ ಒಂದು ಕೊಟ್ಟು ಕಳಿಸಿದ್ರೆ ಸಾಕು, ತುಂಬ ಹೆಲ್ದಿಯಾಗಿ ಹೊಟ್ಟೆ ತುಂಬ ಅಷ್ಟು ಚೆನ್ನಾಗಿ ತಿಂತಾರೆ. ಟೇಸ್ಟು ಸಹಿತ ಅಷ್ಟೇ ಚೆನ್ನಾಗಿರುತ್ತೆ ನೋಡಿ. ವಾವ್, ಎಷ್ಟು ಚೆನ್ನಾಗಿದೆ ಅಂತ. ಮೇಲಗಡೆ ಹಾಗೆ ಬೀಟ್ರೂಟ್ ಈರುಳ್ಳಿ ಹಾಕೊಂಡಿದ್ದಾದಮೇಲೆ ಹೆಂಚಲ್ಲಿ ಹಿಂಗೆ ನಾವು ಮಡ್ಚಕ್ಕೆ ಇರುತ್ತಲ್ಲ, ಅದರಲ್ಲೇ ಅದ್ಮಿ ಅದ್ಮಿ ನೀಟಾಗಿ ಇದು ಮಾಡಬೇಕಾಗುತ್ತೆ. ಆಮೇಲೆ ಬೆಂದಾದಮೇಲೆ ಈ ರೀತಿ ಮತ್ತೊಂದು ಸರಿ ಮಡಚ್ಕೊಂಡ್ರೆ ಬೀಟ್ರೂಟ್ ದೋಸೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇದ್ರ ಬದಲು ಕ್ಯಾರೆಟು ಸಹಿತ ಹಾಕ್ಕೊಳ್ಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದು ಸಹಿತ ಹಾಕೋಬೋದು. ಇನ್ನೂ ಒಂದು ಹಾಕ್ಕೊಳ್ತಾ ಇದ್ದೀನಿ ಯಶಿಗೆ, ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ರಿಗೂ ಬೇಕು ಅಲ್ವಾ, ಇನ್ನೂ ಒಂದು ಹಾಕ್ಕೊಳ್ತಾ ಇದ್ದೀನಿ. ಹೆಂಚು ಆದಷ್ಟು ದೋಸೆ ಮಾಡಬೇಕಾದ್ರೆ ಬಿಸಿಯಾಗಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಹೆಂಚು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಹೆಂಚು ಆದಷ್ಟು ದೋಸೆ ಹುಯ್ಬೇಕಾದ್ರೆ ಮಾತ್ರ ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡೆ ನಾವು ದೋಸೆ ಮಾಡು ಮಾಡಬೇಕಾಗುತ್ತೆ. ಇವಾಗ ಎಷ್ಟೊತ್ತಿಗೆ ತಿನ್ನೋಣ ಅನ್ನಿಸ್ತಿತ್ತು ಫ್ರೆಂಡ್ಸ್. ಬೀಟ್ರೂಟ್ ದೋಸೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಕ್ಯಾರೆಟ್ ದೋಸೆಗಿಂತ ನನಗೆ ಬೀಟ್ರೂಟ್ ದೋಸೆ ಅಂದರೆ ತುಂಬ ಇಷ್ಟ. ಓಕೆ, ಬನ್ನಿ ಇವಾಗ ಯಾವ ರೀತಿಯಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಬೀಟ್ರೂಟ್ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ಸೂಪರ್ ಆಗಿದೆ. ಆನಿಯನ್ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಗೊತ್ತಾ, ಬೀಟ್ರೂಟ್ ತುರಿನೂ ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಕ್ರಿಸ್ಪಿಯಾಗಿ ಈ ರೀತಿಯಾಗಿ ಬ್ರೌನಿಶ್ ಕಲರ್ ಬರುತ್ತೆ. ನಾನಂತೂ ಯಾವಾಗ ತಿಂತೀನಿ ಅನಿಸ್ತೈತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಈ ರೀತಿ ಮಕ್ಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನನಗೂ ಅಷ್ಟೇ ಈವ್ನಿಂಗ್ ಸ್ನ್ಯಾಕ್ಸ್ ಅಂದರೆ ಏನಾದ್ರು ಇರಬೇಕಾಗುತ್ತೆ. ಅದಕ್ಕೆ ಈ ಟೈಮಲ್ಲಿ ಆಚೆ ಎಲ್ಲ ತಿನ್ನೋ ಆಗಿಲ್ಲ ಅಲ್ವಾ, ಅದಕ್ಕೆ ದೋಸೆ ಹಿಟ್ಟು ಹೇಗಿತ್ತು ಇತ್ತು, ಬೀಟ್ರೂಟ್ ಇತ್ತು ಅಂತ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚಟ್ನಿನಾರು ನೆಂಚ್ಕೊಂಡು ತಿನ್ಬೋದು, ಬೇಕಾದ್ರೆ ಹಾಗೇನೂ ಸಹಿತ ನೀವು ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಅಷ್ಟೊಂದು ಸ್ವೀಟ್ ಏನಿರೋದಿಲ್ಲ, ಚೆನ್ನಾಗಿ ಬೇಯಿಸಿರ್ತೀವಲ್ವ, ಅಷ್ಟೊಂದು ಸ್ವೀಟ್ ಏನು ಇರೋದಿಲ್ಲ. ಬಿಸಿ ಬಿಸಿಯಾಗಿ ತಿನ್ನಬೇಕು, ಬಿಸಿ ಬಿಸಿಯಾಗಿ ತಿಂತೀನಿ ಇವಾಗ. ಯಶಿಗೂ ಸಹಿತ ಬೀಟ್ರೂಟ್ ದೋಸೆ ಅಂದರೆ ತುಂಬ ಇಷ್ಟ. ಅವಳಿಗೂ ಈವ್ನಿಂಗ್ ಸ್ನ್ಯಾಕ್ಸಿಗೂ ಸಹಿತ ಆಗಿಬಿಡುತ್ತೆ, ರಾತ್ರಿಗೆ ಏನಾದ್ರು ಅಡುಗೆ ಮಾಡ್ಕೊಂಡ್ರೆ ಆಯಿತು ಅಂತ. ಇವಾಗ ಬನ್ನಿ ಟೇಸ್ಟ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಚೆನ್ನಾಗಿರುತ್ತೆ, ಬಿಸಿ ಇದೆ ಅಲ್ವಾ, ಬಿಸಿ ಇದ್ದಾಗ ನನಗೆ ತಿನ್ನಬೇಕು. ಇದು ಏನಿದ್ರು ದೋಸೆ ಬಿಸಿ ಇದ್ದಾಗಲೇ ತಿನ್ನಬೇಕು, ಇಲ್ಲಾಂದರೆ ತಣ್ಣಗಿರೋದು ತಿಂದರೆ ಗ್ಯಾಸ್ಟ್ರಿಕ್ಕು ಅದು ಇದು ಆಗ್ತಾಯಿರುತ್ತೆ. ನೋಡಿ ವಾವ್, ಎಷ್ಟು ಚೆನ್ನಾಗಿದೆ. ಬೀಟ್ರೂಟ್ ತಿರಿದ್ರೆ ಕೈ ಇದು ಆ ರೀತಿ ರೆಡ್ ಕಾಣ್ತಾ ಇದೆ ಅಷ್ಟೇ. ಚೆನ್ನಾಗಿದೆ, ಆನಿಯನ್ನು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆಯಾ.
ಹ್ಞೂ ನಿಜ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ, ಸಖತ್ತಾಗಿದೆ ಮಾತ್ರ. ಹಾಂ ಸರಿ, ಓಕೆ ಫ್ರೆಂಡ್ಸ್, ಇವಾಗ ಪರಂಗಿ ಹಣ್ಣು ತೊಗೊಂಬಂದಿತ್ತು ಅಮ್ಮ. ತರಕಾರಿ ಎಲ್ಲ ತೊಗೊಂಬಂದಿದೆ, ಪರಂಗಿ ಹಣ್ಣು ಅಮ್ಮ ತಿನ್ನಬೇಕಲ್ವ, ಶುಗರು ಯಶುಗೂ ಅಷ್ಟೇ ಪರಂಗಿ ಹಣ್ಣು ಅಂದರೆ ತುಂಬ ಇಷ್ಟ, ಅದಕ್ಕೆ ಕುಯ್ಕೊಡೋಣ ಅಂತ ಅಮ್ಮ ಇನ್ನೂ ಕೆಳಗೆ ಬರ್ತಾ ಇದ್ದಾರೆ. ಸಾಗರೋಗಿ ಇದೆಲ್ಲ ತೊಗೊಂಬಂದಿದ್ದಾನೆ, ತರಕಾರಿ ಎಲ್ಲ ಮೇಲೆ ಎತ್ಕೊಂಬಂದ. ಪರಂಗಿ ಹಣ್ಣು ನೋಡಿದ ತಕ್ಷಣ ಯಶು, ಯಶು ನಿಂಗೆ ಇಷ್ಟನಮ್ಮ? ಏನಮ್ಮ ಇದು?
ಪರಂಗಿ.
ಪರಂಗಿ. ಎಲ್ಲ ಹಣ್ಣು ಸಹಿತ ಹೇಳ್ತಾರೆ, ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತಾಳೆ. ದಾಳಿಂಬೆ ಹಣ್ಣು, ದಾಳಿಂಬೆ ಹಣ್ಣು ಜ್ಯೂಸ್ ಮಾಡಿಕೊಡು, ಆ್ಯಪಲ್ ಜ್ಯೂಸ್ ಮಾಡಿಕೊಡು ಅಂತ. ನಾನೇನು ತಿನ್ನೋ ಆಗಿಲ್ಲ ಫ್ರೆಂಡ್ಸ್, ಈ ಟೈಮಲ್ಲೂ ಸಹಿತ ತಿನ್ನೋ ಆಗಿಲ್ಲ ಅಲ್ವಾ. ಪರಂಗಿ ಹಣ್ಣು ಮತ್ತು ಪೈನಾಪಲ್ಲು, ಕಬ್ಬಿನ ಜ್ಯೂಸು ಕುಡಿಯೋಂಗಿಲ್ಲ ಅಂತಾರೆ, ನಾನು ಯಾವತ್ತೂ ಕುಡ್ದಿಲ್ಲ, ಅದಕ್ಕೆ ಸುಮ್ಮನೆ ಏನು ತಿನ್ನಬೇಕು ಅಂತ. ಇವಾಗ ಪರಂಗಿ ಹಣ್ಣು ಇವ್ರಿಗೆ ಎರ್ಕೊಟ್ಬಿಡೋಣ ಅಂತ. ಸ್ವಲ್ಪ ಹಣ್ಣಾಗಿದೆ, ಎರೆಯೋದಕ್ಕೆ ಬರ್ತಾ ಇಲ್ಲ, ಎರೆಯೋಕ್ಕೆ ಬರಲ್ಲ ಸರ್. ಚಾಕು ತಂಬೋಗಿ ನೋಡೋಣ. ಚಿನ್ನಿ ಬಟರ್ಫ್ಲೈ ಬಟರ್ಫ್ಲೈ ಹೇಳಮ್ಮ.
ಬತ್ತಪೆ ಬತ್ತಪೆ ಎರ ಗೋಣಿ.
ಹಾಂ ಹ್ಞೂ ಹಂಗ ಹೇಳೋದು. ನನಗೆ ಇವಾಗ ತಿನ್ನೋ ಆಸೆ ಆಗ್ತಿದೆ ಫ್ರೆಂಡ್ಸ್. ಅವತ್ತು ಇವಾಗ ತಿನ್ನೋಕೆ ಆಸೆ ಆಗ್ತಾ ಇದೆ. ಮುಂಚೆ ಪ್ರೆಗ್ನೆಂಟ್ಗಿನ್ನ ಮುಂಚೆ ನನಗೆ ತಿನ್ನಬೇಕು ಅನ್ನಿಸ್ತಿರ್ಲಿಲ್ಲ, ಪರಂಗಿ ಹಣ್ಣೆ ತಿನ್ನಬೇಕು ಅನ್ನಿಸ್ತಿರ್ಲಿಲ್ಲ. ಕಣ್ಣಿಗೊಳ್ಳೋದು, ನನ್ನ ಕಣ್ಣು ಸ್ವಲ್ಪ ವೀಕು, ಸಿಸ್ಟಮ್ ವರ್ಕು ಕಂಪ್ಯೂಟ್ರ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ ನೋಡಿ ನೋಡಿ ಕಣ್ಣು ಸ್ವಲ್ಪ ವೀಕು ಮುಂಚೆಯಿಂದಲೂ. ಪರಂಗಿ ಹಣ್ಣು ಹೆಚ್ಚಾಗಿ ತಿನ್ನಬೇಕು ಅಂತ ಹೇಳಿದರು ಡಾಕ್ಟರು, ಸ್ಪೆಕ್ಸ್ ಎಲ್ಲ ಇತ್ತು ಅಲ್ವಾ. ಆವಂತೂ ನನ್ನ ಹಸ್ಬೆಂಡ್ ಎಷ್ಟೇ ತಂದರೂ ಸಹಿತ ತಿಂತಿರ್ಲಿಲ್ಲ. ಇವಾಗ ನೋಡಿ ತಿನ್ನ ತಿಂದಿದ್ದ ಟೈಮಲ್ಲಿ ನನಗೆ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇದೆ. ನೋಡಿದರೆ ಚೆನ್ನಾಗಿದೆಯಾ ಸ್ವೀಟು?
ಹ್ಮ್ ಸೂಪರ್ ಐತೆ.
ಸ್ವೀಟಾಗೈತೆ, ಚೆನ್ನಾಗೈತೇನಮ್ಮ? ಹ್ಞೂ, ಕಟ್ ಮಾಡಿಕೊಡ್ತೀನಿ. ಈ ರೀತಿ ಮಕ್ಳಿಗೆ ಚಿಕ್ಕ ಮಕ್ಕಳಿಂದಲೇ ಚೆನ್ನಾಗಿ ಹಣ್ಣು ತಿನ್ನಿಸೋದ್ರಿಂದ ಕಣ್ಣು ತುಂಬ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ಹ್ಞೂ ಹೆಲ್ದಿಯಾಗಿರುತ್ತೆ ದೊಡ್ಡದಂತೆ ಯಶಿಗೆ.
ನಂಗೆ ತೆಗೆದು.
ಏನೇನು ತೊಗೊಂಬಂದಿದ್ದಾರೆ ನೋಡೋಣ ತಾಂಬೋಗ್ ಸರ್ ಬ್ಯಾಗಲ್ಲಿ. ಈರುಳ್ಳಿ ಐವತ್ತು ರೂಪಾಯಿ ಮೂರು ಕೆ ಜಿ ತೊಗೊಂಬಂದಿದ್ದಾರೆ. ನೂರು ರೂಪಾಯಿಗೆ ಆರು ಏಳು ಕೆ ಜಿ ಕೊಡ್ತಾರೆ. ಅದು ತುಂಬ ಚಿಕ್ಕ ಚಿಕ್ಕದು ಇದೇ ತೊಗೊಂಬಂದಿದ್ದಾರೆ. ಪಾಪ ಅಮ್ಮ ಎಲ್ಲ ಹೋಗಿ ರಂಗ ಇಲ್ದಿದ್ದಕ್ಕೆ ಅಮ್ಮನೇ ಎಲ್ಲ ಹೋಗಿ ತೊಗೊಂಬಂದಿದ್ದಾರೆ. ಕರಿಬೇವು ಫ್ರೆಶ್ ಆಗಿದೆ ಮಾತ್ರ. ಇಲ್ಲಿ ಜಾಸ್ತಿ ಕೊಡೋದಿಲ್ಲ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ ಇದ್ರು ಮೂರು ಸಹಿತ ಇದ್ರೊಳಗಿದೆ. ಎಲ್ಲ ಐದೈದು ರೂಪಾಯಿ ತೊಗೊಂಬಂದಿದ್ದಾರೆ ನೋಡಿ. ತೆಂಗಿನಕಾಯಿನೂ ಸಹಿತ ಒಂದು ನಾಲ್ಕು ತೆಂಗಿನಕಾಯಿ ತೊಗೊಂಬಂದಿದ್ದಾರೆ. ಇದೇ ಒಂದು ವಾರದ ಪೂರ್ತಿ ಆಗುತ್ತೆ. ನಮಗೆ ತೆಂಗಿನಕಾಯಿ ಜಾಸ್ತಿ ಇರಬೇಕು, ಚಿಕನ್ನು ಮಟನ್ನು ಜಾಸ್ತಿ ತಿಂತೀವಲ್ವ, ಅದಕ್ಕೆ ಮಸಾಲೆ ಎಲ್ಲ ರುಬ್ಬೋದಕ್ಕೆ. ಮತ್ತು ತರಕಾರಿ ಸಾಂಬಾರು, ಚಿಕನ್ ಮಟನ್ ಸಾಂಬಾರಿಗೆ ಇಲ್ಲದೆ ಹೋದ್ರು ತರಕಾರಿ ಸಾಂಬಾರ್ಗಾದ್ರೂ ಬೇಕೇ ಬೇಕಾಗುತ್ತೆ ಅಂತ. ಏನೇನು ತೊಗೊಂಬಂದೈತೆ ಇದೆಲ್ಲ ಜೋಡಿಸ್ಕೋಬೇಕು. ಸೌತೆಕಾಯಿ ತೊಗೊಂಬ ಅಂತ ಹೇಳಿದ್ದೆ ನೋಡಿ, ಸೌತೆಕಾಯಿನೂ ಸಹಿತ ತೊಗೊಂಬಂದಿದ್ದಾರೆ. ಬೆಂಡೆಕಾಯಿ, ಬದನೆಕಾಯಿ, ಸೌತೆಕಾಯಿ ಇಷ್ಟು ತೊಗೊಂಬಂದಿದ್ದಾರೆ. ಒಂದೆರಡು ದಿನಕ್ಕೆ ತರಕಾರಿ ಕರೆಕ್ಟಾಗಿ ಆಗುತ್ತೆ. ಏನಮ್ಮ ಇಲ್ಲಿ ಇವತ್ತು ಬಟ್ಟೆ ಜಾಸ್ತಿ ಆಗಿದೆ ಫ್ರೆಂಡ್ಸ್. ಯಶುದೇ ಬಟ್ಟೆ ಜಾಸ್ತಿ ಅಂತಲೇ ಹೇಳ್ಬೋದು. ಅವಳದು ದಿನ ಸ್ವಲ್ಪ ಏನಾದ್ರು ತಿಂದರೆ ಸಾಕು ಗಲೀಜು ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ತಿರ್ತಾಳೆ ಅಲ್ವಾ, ಅದಕ್ಕೆ ಸ್ವಲ್ಪ ಯಶು ಬಟ್ಟೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಇವಾಗ ನಾನು ಸ್ವಲ್ಪ ಬಟ್ಟೆನ ಮಡಚಿಕ್ತಾ ಇದ್ದೀನಿ. ಯಶುನೂ ಸಹಿತ ಅಳ್ತಾ ಇದ್ದಾಳೆ ಪಾಪ. ಅಮ್ಮ ನನ್ನ ಎತ್ಕೋ ಎತ್ಕೋ ಅಂತ ಅಳ್ತಾ ಇದ್ಲು. ಮಕ್ಕಳು ಸುಧಾರಿಸೋದಂತೂ ಕಷ್ಟ ಅಲ್ವಾ ಫ್ರೆಂಡ್ಸ್. ಇನ್ನೂ ಒಂದು ಪಾಪು ಬಂದರೆ ಹೇಗಿರುತ್ತೆ ಏನೋ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಮನೇಲಿ ಜಾಸ್ತಿ ಜನ ಇದ್ದಾರೆ, ಆದರೂ ಅಮ್ಮ ಅನ್ನೋದು ಇರುತ್ತೆ ಅಲ್ವಾ. ಅವಳು ನಾನಿಲ್ಲ ಅಂದರೆ ಇರೋದೇ ಇಲ್ಲ, ನಾನು ಅವ್ರ ಪಪ್ಪ ಇಲ್ಲ ಅಂದರೆ ಸ್ವಲ್ಪನೂ ಸಹಿತ ಇರೋದಿಲ್ಲ. ಅವ್ರ ಪಪ್ಪ ಬೇಕಾದ್ರೆ ಹೋಗ್ತಾ ಬರ್ತಾ ಊರಿಗೆ ಹೋಗ್ತಾ ಬರ್ತಾ ಮಾಡ್ತಾ ರೂಢಿ ಆಗಿಬಿಟ್ಟಿದ್ದಾಳೆ. ನಾನು ಐದು ಸೆಕೆಂಡ್ ಕಾಣಲಿಲ್ಲ ಅಂದರೂ ಸಹಿತ ತುಂಬ ದುಃಖದಿಂದ ಈ ರೀತಿಯಾಗಿ ಅಳ್ತಿರ್ತಾಳೆ ಅಂತಲೇ ಹೇಳ್ಬೋದು. ಅದಕ್ಕೆ ಎತ್ಕೊಳ್ತೀನಿರಮ್ಮ ಅಂತ ಹೇಳ್ತಾನೆ ಇದ್ದೀನಿ, ಆದರೂ ಕೇಳ್ತಾ ಇಲ್ಲ ಪಾಪು. ಅವಳಿಗೂ ಸ್ವಲ್ಪ ಇವಾಗ ಮಧ್ಯಾಹ್ನಕ್ಕೆ ಮುದ್ದೆ, ರಾತ್ರಿ ಆಗ್ತಾ ಬರ್ತಾಯಿದೆ, ರಾತ್ರಿಗೆ ಸ್ವಲ್ಪ ಊಟ ಏನಾದ್ರು ಮುದ್ದೆ ಏನಾದ್ರು ಮಾಡಿ ತಿನ್ಸೋಣ ಅಂತ. ಸೆಕೆಗಾಲ ಅಲ್ವಾ, ಹೀಟ್ ಬಾಡಿ ಬೇಡ ಯಶುದು, ಸ್ವಲ್ಪ ಮುದ್ದೆ ಮಾಡಿ ತಿನ್ನಿಸ್ಬೇಕು. ಅಮ್ಮ ಮುದ್ದೆ ಮಾಡ್ತಾಯಿದ್ದಾರೆ, ಅಷ್ಟೊತ್ತಿಗೆ ಊಟ ತಿನ್ನಿಸೋ ಅಷ್ಟೊತ್ತಿಗೆ ಇದೆಲ್ಲ ಮಡಚಿಟ್ರೆ ಚೆನ್ನಾಗಿರುತ್ತೆ ಅಂತ. ಆದರೆ ಯಶು ನೋಡಿ ಎಷ್ಟು ಇದು ತಲಾಟೆ ಮಾಡ್ತಿದ್ದಾಳೆ ಅಂತ. ಫೋಲ್ಡ್ ಮಾಡೋದಕ್ಕೆ ಬಿಡ್ತಾಯಿಲ್ಲ, ಬಟ್ಟೆ ಫೋಲ್ಡ್ ಮಾಡೋದಕ್ಕೆ ಬಿಡ್ತಾಯಿಲ್ಲ. ಅಲ್ಲಿ ಇಲ್ಲಿ ಹಠ ಮಾಡ್ತಾ ಇದ್ದಾಳೆ, ಹೋಗ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ಯಶು ಬಾ ಅಂದರೂ ಬರ್ತಾ ಇಲ್ಲ. ಅದು ಬೇರೆ ಇವತ್ತು ಚಡ್ಡಿ ಬೇರೆ ಹಾಕೊಂಡಿಲ್ಲ, ವಿಡಿಯೋದಲ್ಲಿ ಹಾಗೆ ಕಾಣಿಸ್ಕೊಂಡ್ಬಿಟ್ಟಿದ್ದಾಳೆ. ನಾನು ನೋಡೇ ಇಲ್ಲ, ಇವಾಗ ನೋಡ್ತಾ ಇರೋದು. ಸುಸು ಮಾಡ್ತೀನಿ ಅಂತ ಚಡ್ಡಿ ಬಿಚ್ಚಾಕೋದು, ಒಳಗೆ ಹೋಗ್ಬಿಟ್ಟು ಚಡ್ಡಿ ತೊಳೆದ್ಬಿಟ್ಟು ಹಿಂಡ್ಬಿಟ್ಟು ಬರ್ತಾಳೆ. ಅಷ್ಟು ಒಂಥರ ಕೆಲಸ ಮಾಡೋದ್ರಲ್ಲಿ ಇಂಟೆಲಿಜೆಂಟ್ ಅಂತಲೇ ಹೇಳ್ಬೋದು. ಅಕ್ಕಪಕ್ಕ ಮನೆಯವರೆಲ್ಲ ಹೇಳ್ತಾ ಇರ್ತಾಳೆ, ಸಹನಾ ನಿನಗೇನಮ್ಮ ಕೆಲಸ ಇನ್ಮೇಲೆ ಕಡಿಮೆ ಆಯಿತು, ನಿನಗೆ ಮುಂದಕ್ಕೆ ನೀರು ತಂದುಕೊಡು ಅಂದರೆ ನಿನ್ನ ಮಗಳು ನೀರು ಊಟ ಎಲ್ಲ ನಿನ್ನ ಮುಂದಕ್ಕೆ ತಂದುಕೊಡ್ತಾಳೆ ಅಂತ ಹೇಳ್ತಾ ಇರ್ತಾರೆ. ಅವಳು ಚೆನ್ನಾಗಿದ್ರೆ ಸಾಕು ಫ್ರೆಂಡ್ಸ್. ಅವಳೊಂದು ಸ್ವಲ್ಪ ಬೇಜಾರಾಗಿದ್ದರೆ ನನಗೂ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ನೈಟು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗೆ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಬೆಳಗ್ಗೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದು ಸಹಿತ ಓಟ್ ಹಾಕಿ ಬಂದಿದ್ದೀನಿ ನೋಡಿ. ಇವತ್ತು ಓಟಿತ್ತು ಅಲ್ವಾ, ಎಲ್ಲರೂ ಸಹಿತ ಓಟ್ ಹಾಕಿದ್ರು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಸಹಿತ ಓಟ್ ಹಾಕಿದ್ದೀನಿ. ಜಾಸ್ತಿ ಜನ ಏನು ಇರಲಿಲ್ಲ, ಕಡಿಮೆ ಜನ ಇದ್ದರು. ನಾವು ಅಮ್ಮನೇ ಕರ್ಕೊಂಡೋಗಿದ್ದು, ರಂಗ ಇರಲಿಲ್ಲ. ರಂಗ ಇದ್ದಿದ್ರೆ ಕರ್ಕೊಂಡೋಗೋದು. ಅಮ್ಮ ನಿಧಾನಕ್ಕೆ ಅಮ್ಮ ನಾನು ಹೋಗಿ ಬಂದಿದ್ವಿ. ಅಮ್ಮಂದು ಮನೆ ಹತ್ರನೇ ಇದೆ, ನಂದು ಸ್ವಲ್ಪ ದೂರ ಇದೆ. ನಂದು ಮುಂಚೆ ಮಾಡಿಸಿದ್ರೆ ಸ್ವಲ್ಪ ಮನೆ ಹತ್ರನೇ ಆಗೋದು, ಸ್ವಲ್ಪ ದೂರ ಆಗಿಬಿಟ್ಟಿದೆ. ಓಟ್ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ರಂಗಾಗಿದ್ರೆ ಬೈಕಲ್ಲಿ ಯಂತ್ರಲ್ಲಾರು ಕರ್ಕೊಂಡೋಗೋನು. ನಡ್ಕೊಂಡೆ ಹೋಗಿ ಬಂದಿದ್ದಾಯ್ತು. ಇವಾಗ ಆಟೋ ಎಲ್ಲ ಯಾವುದು ಸಿಗಲಿಲ್ಲ, ಅದಕ್ಕೆ ನಡ್ಕೊಂಡೆ ಆರಾಮ್ಸೆಯಾಗಿ ಓಟು ಫೈನಲಾಗಿ ಯಾರಿಗೆ ಹಕ್ಕಿದೆ ಅವ್ರಿಗೆ ನಾನು ಹಾಕಿ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಖುಷಿ ಆಯಿತು. ಎಲ್ಲಿ ಹೋಗೋದಕ್ಕಾಗೋದಿಲ್ವ ಅಂತ ಅನ್ನಿಸ್ಬಿಟ್ಟಿತ್ತು, ಜಾಸ್ತಿ ಜನ ಜನ ಇರ್ತಾರೆ ಏನೋ ಅಂತ ಅನ್ನಿಸ್ಬಿಟ್ಟಿತ್ತು. ಅದಕ್ಕೆ ಬೆಳಗ್ಗೆನೇ ನೋಡಿ, ಬೆಳಗ್ಗೆನೇ ಎದ್ದು ಹೋಗಿ ಬಂದಿದ್ವಿ. ಅಮ್ಮ ಮೊದಲೇ ಇಲ್ಲಿ ಹೋಗಿ ಹಾಕಿ ಬಂದರು. ಹಾಕಿ ಬಂದಿದ್ದ ತಕ್ಷಣ ಜನ ಇಲ್ಲ ಅಂತ ಗೊತ್ತಾಗಿದ್ದ ತಕ್ಷಣವೇ ಅಮ್ಮ ನನ್ನ ಸಹಿತ ಕರ್ಕೊಂಡೋಗಿ ನಾನು ಸಹಿತ ಓಟ್ ಹಾಕಿ ಬಂದೆ ಫ್ರೆಂಡ್ಸ್. ಇವಾಗ ಟಿಫನ್ ಎಲ್ಲ ತಿಂದಿದ್ದಾಯಿತು. ಟಿಫನ್ನು ಹೆಂಗಾರಾಗಲಿ ಸುಸ್ತಾಗ್ಬಿಡ್ತೀನಿ ನಾನು, ಒಂದು ಸ್ವಲ್ಪ ದೂರ ನಡೆದರೆ ಸಾಕು ಫುಲ್ಲು ಸುಸ್ತಾಗ್ಬಿಡ್ತೀನಿ. ಅದಕ್ಕೆ ಸ್ವಲ್ಪ ಟಿಫನ್ ತಿನ್ಕೊಂಡು ಹೋಗಿದ್ದೆ, ಬರೋವಷ್ಟೊತ್ತಿಗೆ ಮತ್ತೆ ಸುಸ್ತಾಗಿದೆ. ಇವಾಗ ಸ್ವಲ್ಪ ಜ್ಯೂಸನ್ನು ತರಿಸ್ಕೊಂಡು ಕುಡಿದೆ, ಮಾಜಾ ತರಿಸ್ಕೊಂಡು ಕುಡ್ದಿದ್ದೀನಿ, ಪರವಾಗಿಲ್ಲ. ಇವಾಗ ಇವಾಗ ಸ್ವಲ್ಪ ಓಟ್ ಹಾಕೋದಕ್ಕೆ ಪಕ್ಕದ ಮನೆ, ಮುಂಚೆ ಪಕ್ಕದ ಮನೇಲಿದ್ದರು ಅಕ್ಕ ಕಾಂಚನಕ್ಕ ಅಂತ, ಅವರು ಸಹಿತ ಬಂದಿದ್ದಾರೆ. ಅವ್ರಿಗೇನಾದ್ರು ಸ್ವಲ್ಪ ಬೋಂಡ ಏನಾದ್ರು ಮಾಡ್ಕೊಡೋಣ ಅಂತ ಇದ್ದೀನಿ.
ಇವಾಗೆಲ್ಲ ಓಟ್ ಅಲ್ವಾ, ಇಲ್ಲಿದ್ದಾರೆಲ್ಲರೂ ಸಹಿತ ಬರ್ತಾ ಇದ್ದಾರೆ, ಹಾಗೆ ಮಾತಾಡ್ಸ್ಕೊಂಡಿರೋಣ ಅಂತ. ವಿಡಿಯೋನೂ ಸಹಿತ ಎಂಡ್ ಮಾಡಿರಲಿಲ್ಲ ನಿನ್ನೆ. ವಿಡಿಯೋ ಎಡಿಟಿಂಗ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ, ಆದರೆ ಆಗಲೇ ಇಲ್ಲ. ಒಂದೊಂದ್ಸರಿ ಹಾಗೆ ಬೇಜಾರಾಗ್ತಾ ಇರುತ್ತೆ, ತುಂಬ ರಿಸ್ಕ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯೂಟ್ಯೂಬು ತುಂಬ ರಿಸ್ಕ್ ಮಾಡ್ಕೊಂಡು ಈ ಟೈಮಲ್ಲಿ ನನಗೆ ಮಾಡೋದು ಅಷ್ಟೊಂದು ಇಷ್ಟ ಇಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ನಾನು ಸಹಿತ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ವಿಡಿಯೋ ಅಪ್ಲೋಡ್ ಆಗೋದು. ಇವಾಗ ನಾನು ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಲ್ವಾ, ಅದಕ್ಕೆ ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಬೋಂಡಿಟ್ಟಿಗೆ ಅಮ್ಮ ಇದು ಕಟ್ ಮಾಡ್ತಾ ಇದ್ದಾರೆ, ಈರುಳ್ಳಿ ಎಲ್ಲ ಹೆಚ್ಚ್ತಾ ಇದ್ದಾರೆ. ತರಕಾರಿ ಸಾಂಬಾರು, ಸೊಪ್ಪಿನ ಸಾಂಬಾರು. ಇವತ್ತು ಶುಕ್ರವಾರ ಏನಾದ್ರು ನಾನ್ ವೆಜ್ ತಿನ್ನಬೇಕಿತ್ತು. ನನ್ನ ಹಸ್ಬೆಂಡ್ ಬೇರೆ ಇಲ್ಲ, ಅವ್ರು ಇಲ್ಲದೆ ಹೋದರೆ ತಿನ್ನೋದಕ್ಕೆ ಆಗೋದಿಲ್ಲ. ಅವನು ನಾನ್ ವೆಜ್ ತಿನ್ನೋದ್ರಲ್ಲಿ ಫಸ್ಟ್ ಅಂತಲೇ ಹೇಳ್ಬೋದು. ಅವನಿಗೆ ನಾನ್ ವೆಜ್ ಅಂದರೆ, ಅದರಲ್ಲೂ ನಾನು ಮಾಡೋದು ಅಂದರೆ ತುಂಬ ಇಷ್ಟ. ಅವ್ರು ಬೇರೆ ಇಲ್ಲ ಅಲ್ವಾ, ಬಂದಮೇಲೆ ಹೇಗಿದ್ರು ತಿಂದ್ರಾಯ್ತು ಅಂತ. ಮಂಡೇ ಬರ್ತಾನೆ, ಮಂಡೇ ಬಂದಾದಮೇಲೆ ಮಂಗಳವಾರ ಯಾವ ಥರ ಮಾಡ್ಕೊಂಡು ತಿಂದ್ರಾಯಿತು ಅಂತ. ಸಖತ್ತು ಸೆಕೆ ಫ್ರೆಂಡ್ಸ್, ಹೋಗಿ ಬರೋ ಅಷ್ಟೊತ್ತಿಗೆ ಸಖತ್ತು ಸೆಕೆ ಆಯಿತು. ಬಿಸಿಲು ಬೇರೆ, ಬೆಳ ಬೆಳಗ್ಗೆನೇ ಬಿಸಿಲಿತ್ತು. ನಾವು ಒಂದು ಏಯ್ಟ್ ತರ್ಟಿ ನೈನ್ ಓ ಕ್ಲಾಕ್ ಹಂಗೆ ಹೋಗ್ಬಿಟ್ಟಿದ್ದೆ. ಮಧ್ಯಾಹ್ನ ಮತ್ತು ಟೆನ್ ಓ ಕ್ಲಾಕ್ ಆದಮೇಲೆ ಜಾಸ್ತಿ ಜನ ಬಂದುಬಿಡ್ತಾರೆ ಅಂತ ಬೆಳಗ್ಗೆನೇ ಅಮ್ಮನ ಕರ್ಕೊಂಡೋಗಿದ್ರು. ಟಿಫನೆಲ್ಲ ತಿನ್ಕೊಂಡೋಗಿದ್ದೆ ಅಲ್ವಾ, ಹೇಗಿದ್ರು. ಯಶುನಂತೂ ಅಳ್ತಾ ಇದ್ಲು ಪಾಪ. ಯಶುನ ಸಾಗರ್ ಕೈಲಿ ಬಿಟ್ಟಿದ್ದೆ, ಮನೇಲೇ ಇರಪ್ಪ, ಅವಳಿಗೆ ಜ್ಯೂಸು ಐಸ್ ಕ್ರೀಮ್ ಏನಾದ್ರು ಕೊಡಿಸ್ಕೊಂಡ್ಬಿಟ್ಟು ಮನೇಲೇ ಇರು ಅಂತ. ಫೋನ್ ಮೇಲೆ ಫೋನ್ ಬರ್ತಾಯಿದೆ. ನಾನು ನನಗೆ ಅಲ್ಲಿ ಹೋಗೋದಕ್ಕೂ ಸಹಿತ ಬಿಡ್ತಾ ಇರಲಿಲ್ಲ. ಆಮೇಲೆ ಸದ್ಯ ಹೇಗೋ ಓಟು ಸಹಿತ ಫೈನಲಾಗಿ ನಾನು ಹಾಕಿ ಬಂದಿದ್ದೀನಿ. ಇಂಥ ಟೈಮಲ್ಲೂ ಸಹಿತ ಹೋಗಿ ಹಾಸ್ ಹಾಕಿ ಬಂದಿದ್ದೀನಿ. ಒಬ್ಬೊಬ್ಬರು ರಿಸ್ಕ್ ತೊಗೊಳ್ಳೋದಿಲ್ಲ, ಏ ಎಂತಕ್ಕೆ ಓಟ್ ಹಾಕೋದು, ಹೋಗೋದು ಬೇಡ ಅಂತ ಅಂದ್ಕೊಂಡ್ಬಿಡ್ತಾರೆ. ನಮ್ಮ ಹಕ್ಕು ತಾನೇ, ನಮಗೆ ಸರಿಯಾದ ವ್ಯಕ್ತಿ ಯಾರಿಗೆ ಓಟ್ ಹಾಕಬೇಕು ಅವ್ರಿಗೆ ರಿಸ್ಕ್ ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ. ನಾನು ಸಹಿತ ಹಾಗೆ ಹೋಗಿ ಬಂದಿದ್ದೀನಿ, ಚೆನ್ನಾಗಾಯಿತು ಒಟ್ಟಿನಲ್ಲಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಬೋಂಡ ಮಾಡ್ತೀನಿ. ಸ್ವಲ್ಪ ಅಕ್ಕಾರು ಬಂದಿದ್ದಾರಲ್ವ, ಅವ್ರಿಗೂ ಸಹಿತ ಸ್ವಲ್ಪ ಬೋಂಡ ಮಾಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡೋಣ, ವಿಡಿಯೋ ಆದರೆ ಕಂಟಿನ್ಯೂ ಮಾಡ್ತೀನಿ. ಆವಾಗಲೇ ಹೇಳ್ದಂಗೆ ಮುಂಚೆ ಪಕ್ಕದ ಮನೇಲಿ ಇದ್ದರು ಅಂದೆ ಅಲ್ವಾ, ಅಕ್ಕ ಅವರು ಇದ್ದರು ಅಲ್ವಾ, ಅವರು ಬಂದಿದ್ದರು. ಅದಕ್ಕೆ ಸ್ವಲ್ಪ ಈರುಳ್ಳಿ ಬೋಂಡ ಮಾಡೋಣ ಅಂತ ಈರುಳ್ಳಿ ಬೋಂಡ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಸ್ವೀಟ್ ಏನು ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಫ್ರೂಟ್ಸ್ ಎಲ್ಲ ಇದೆ, ಫ್ರೂಟ್ಸ್ ಸಲಾಡ್ ಮಾಡೋಣ ಅಂತ ಫ್ರೂಟ್ ಕಸ್ಟರ್ಡು ಸಲಾಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟು ಬೋಂಡ ಮಾಡಿಕೊಟ್ಬಿಡೋಣ ಅಂತ ಸ್ವಲ್ಪ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ಪಕೋಡ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ. ನನಗಂತೂ ಓಟಾಕಿ ಬಂದು ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ದೂರ ನಡೆದರೆ ಸಾಕು, ತುಂಬ ಕಾಲು ನೋವು ಸುಸ್ತಾಗ್ಬಿಡುತ್ತೆ ಫ್ರೆಂಡ್ಸ್. ಅದೇ ಪ್ರೆಗ್ನೆನ್ಸಿ ಅಂದರೆ ಹಾಗೆ ಅಲ್ವಾ, ಸ್ವಲ್ಪ ವಾಕ್ ಮನೆ ಹತ್ರ ವಾಕ್ ಮಾಡಿದ್ರೆ ಅಷ್ಟೊಂದು ಅನಿಸೋದಿಲ್ಲ.
ಸ್ವಲ್ಪ ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ವಾಕ್ ಮಾಡ್ತಾಯಿದ್ದೆ. ಇವತ್ತು ಬರೀ ಆಟೋದಲ್ಲಿ ಹೋಗಿಲ್ಲ, ಏನೂ ಇಲ್ಲ, ಬರೀ ನಡ್ಕೊಂಡೇ ಅಲ್ವ ಹೋಗಿದ್ದು, ಅದಕ್ಕೆ ಸುಸ್ತಾಗ್ತಾಯಿತ್ತು. ಅವ್ರು ಬಂದಿದ್ರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೋಂಡ ಎಲ್ಲ ಮಾಡೋಣ ಅಂತ ಬೋಂಡ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇದ್ರದ್ದೇನು ರೆಸಿಪಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ, ಎಲ್ರಿಗೂ ಆಲ್ಮೋಸ್ಟ್ ಪಕೋಡ ಯಾವ ರೀತಿ ಮಾಡೋದು ಅಂತ ಎಲ್ರಿಗೂ ಗೊತ್ತು. ಅದಕ್ಕೆ ಸಿಂಪಲ್ಲಾಗಿ ಈ ರೀತಿಯಾಗಿ ಹಾಗೆ ಮೇಲೆ ಮೇಲೆ ಕ್ಲಿಪ್ಪಿಂಗ್ಸನ್ನು ತೆಕ್ಕೊಂಡಿದ್ದೀನಿ. ಆಮೇಲೆ ಊಟಕ್ಕೂ ಸಹಿತ ಬೆಳಗ್ಗೆ ಮಾಡಿದ್ದೆ ಪಲಾವ್ ಇತ್ತು, ಅದನ್ನೇ ತಿನ್ಕೊಂಡ್ವಿ. ಊಟಕ್ಕೂ ಸಹಿತ ಏನು ಮಾಡಿಲ್ಲ, ಎಲ್ಲ ಅಮ್ಮ ನಾನು Vote ಹಾಕಿ ಬಂದು ಹಾಗೆ ಇಬ್ಬರು ಮಲ್ಕೊಂಬಿಟ್ಟಿದ್ವಿ. ಅಮ್ಮಂಗೆ ಬೇರೆ ಕಾಲು ನೋವು, ನನಗೂ ಕಾಲು ನೋವು ಅಲ್ವಾ, ಇಬ್ಬರೇ ಅಡುಗೆ ಮಾಡಬೇಕಾಗಿರೋದು. ಒಬ್ರಿಗೂ ಹುಷಾರಿಲ್ಲ ಅಂದರೆ ಒಂಥರ ಭಾರಿ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅಮ್ಮ ನೋಡಿ ರೆಸ್ಟ್ ಮಾಡ್ತಾ ಇದ್ದಾರೆ, ನಾನು ಸ್ವಲ್ಪ ಹಾಗೆ ಪಲಾವೇ ತಿನ್ಕೊಂಡಿದ್ದೀನಿ. ಹೊಟ್ಟೆ ಹಸಿವಿಗೆ ತಡೆಯೋದಕ್ಕಾಗೋದಿಲ್ಲ ಅಂತ ಪಲಾವು ಇವಾಗ ಸ್ವಲ್ಪ ಬೋಂಡ ತಿನ್ಕೊಂಬಿಟ್ರೆ ಹೊಟ್ಟೆ ಫುಲ್ಲು ಕಂಪ್ಲೀಟ್ ಆಗಿಬಿಡುತ್ತೆ. ಇಲ್ಲಿ ಇದು ಫ್ರೂಟ್ ಕಸ್ಟರ್ಡ್ ಇದು ಮಾಡಿದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ ಮಾತ್ರ. ಒಂದು ಸರಿ ಟ್ರೈ ಮಾಡಿ ನಿಮಗೂ ಸಹಿತ ತೋರಿಸ್ತೀನಿ, ಯಾವಾಗಲಾದ್ರು ತೋರಿಸ್ತೀನಿ. ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು. ಫಸ್ಟ್ ಟೈಮ್ ಮಾಡಿರೋದು ಇದು ನಾನು, ಖಂಡಿತವಾಗ್ಲೂ ಯಾವಾಗಲಾದ್ರು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇದಕ್ಕೆ ನಾನು ಕಸ್ಟರ್ಡ್ಗೆ ಸ್ವಲ್ಪ ಐಸ್ ಕ್ಯೂಬನ್ನು ಹಾಕಿದ್ದೆ, ತುಂಬ ಚೆನ್ನಾಗಿದೆ. ಐಸ್ ಕ್ಯೂಬು ತಣ್ಣಗಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್, ಬೆಂಬಲ, ಆಶೀರ್ವಾದ ಈ ಟೈಮಲ್ಲಿ ಎಲ್ಲ ಬೇಕೇ ಬೇಕು ಅಂತ ಕೇಳ್ಕೊತೀನಿ. ಕಮೆಂಟ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರ್ತೀರಾ, ಕಮೆಂಟೇ ಮಾಡೋದಿಲ್ಲ, ಯಾಕೆ ನಾವು ಇಷ್ಟ ಆಗೋದಿಲ್ವಾ ಅಂತ ಅದನ್ನಾದ್ರು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.